ಮಾರ್ಚ್ ತಿಂಗಳು ಎಂದರೆ ಕಾಳಿಂಗ ಸರ್ಪಗಳ ವಂಶಾಭಿವೃದ್ಧಿ ಸಮಯವಾಗಿದ್ದು, ಇವು ತಮ್ಮ ಹೊಸ ಜನನಕ್ಕಾಗಿ ಅತಿಯಾದ ಚಟುವಟಿಕೆಯಲ್ಲಿ ಬ್ಯುಸಿಯಾಗಿರುತ್ತವೆ. ಈ ಸಮಯದಲ್ಲಿ ನೈಸರ್ಗಿಕ ಪ್ರಪಂಚದಲ್ಲಿ ನಡೆಯುವ ಆಕಸ್ಮಿಕ ಘಟನೆಗಳು ಹೆಚ್ಚಾಗುತ್ತವೆ. ಇದೇ ವೇಳೆ ಆದಿಸುಬ್ರಹ್ಮಣ್ಯ ಸಮೀಪದ ತೋಟದಲ್ಲಿ ಒಂದು ಕಾಳಿಂಗ ಸರ್ಪ ಬಲೆಗೆ ಸಿಲುಕಿದ್ದು ಜೀವ ಉಳಿಸಲು ಹೋರಾಡುತ್ತಿತ್ತು. ಈ ದೃಶ್ಯವನ್ನ ಗಮನಿಸಿದ ಸ್ಥಳೀಯರು ತಕ್ಷಣ ಉರಗ ಪ್ರೇಮಿ ಮಾಧವ ಅವರಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಮಾಧವ ಅವರು ತಕ್ಷಣ ಸ್ಥಳಕ್ಕೆ ತಲುಪಿದ್ರು. ಅವರ ಪರಿಣತಿಯಿಂದ ಕಾಳಿಂಗ ಸರ್ಪದ ಹೊಟ್ಟೆಯ ಭಾಗದಲ್ಲಿ ಸುತ್ತಿಕೊಂಡಿದ್ದ ಬಲೆಯ ತುಂಡನ್ನ ಎಚ್ಚರಿಕೆಯಿಂದ ತೆಗೆಯುತ್ತಾ ಕಾಳಿಂಗ ಸರ್ಪವನ್ನ ಸಜೀವವಾಗಿ ಬಿಡುಗಡೆ ಮಾಡಲು ಪ್ರಾರಂಭಿಸಿದ್ದಾರೆ. ಬಲೆಯಿಂದ ಮುಕ್ತಗೊಂಡ ಕಾಳಿಂಗ ಸರ್ಪವು ಸಂತೋಷದಿಂದ ಕಾಡಿನತ್ತ ಸಾಗಿತ್ತು ಮತ್ತು ಅದರ ದೃಶ್ಯವು ಪ್ರತಿಬಿಂಬಿತ ಮಾಡಿತು. ಮಾನವ ಮತ್ತು ಪ್ರಾಣಿಗಳ ನಡುವಿನ ಸಹಜ ಸಂಬಂಧವಾಗಿರುತ್ತೆ. ಈ ರಕ್ಷಣೆ ಕಾರ್ಯದಿಂದ ಮಾಧವ ಅವರು ತಮ್ಮ ಅಪ್ರತಿಮ ಪ್ರೇಮ ಮತ್ತು ದಯೆಯಿಂದ ಕಾಳಿಂಗ ಸರ್ಪದ ಜೀವ ಉಳಿಸಲು ಯಶಸ್ವಿಯಾಗಿದ್ದಾರೆ. ಇದು ತಮ್ಮ ನಿಸ್ವಾರ್ಥ ಸೇವೆ ಹಾಗೂ ಪ್ರಾಣಿಗಳ ಕ್ಷೇಮವನ್ನ ಕಾಪಾಡಲು ಅವರ ಹತ್ತಿರ ಶ್ರಮವನ್ನ ಮತ್ತೊಮ್ಮೆ ಮೆಚ್ಚುಗೆಗೆ ಹಾರೈಸಿದೆ. ಇಂತಹ ದಯಾಳು ಹಾಗೂ ಉತ್ಸಾಹದಿಂದ ಪ್ರಾಣಿ ರಕ್ಷಣೆಗೆ ನೀಡಿದ ಮಹತ್ವವನ್ನ ಸ್ಥಳೀಯರು ಗಮನಿಸಿದ್ದು ಮಾಧವ ಅವರ ಕಾರ್ಯಕ್ಕೆ ಮೆಚ್ಚುಗೆಯನ್ನು ಸೂಚಿಸಿದೆ.
ನಿಮಗೆ ಈಗ
ಅದು ಇಲ್ಲಿ ಅವರು ಬಲೆ ಬಿಟ್ಟಿದ್ರು, ಈ ಕಡವೆ ಎಲ್ಲ ಬರ್ತದೆ ಅಂತೇಳಿ ತೋಟಕ್ಕೆ, ಕಾಡಿನಲ್ಲಿ ತೋಟಕ್ಕೆ ಬರ್ತದೆ ಅಂತೇಳಿ ಇದಕ್ಕೆ ಬಲೆ ಬಿಟ್ಟಿದ್ರು, ಬೇಲಿ. ಆ ಬೇಲಿ ಬಲೆಗೆ ಹಾವು ಸಿಕ್ಕಾಕೊಂಡಿದೆ ಅಂತೇಳಿ ಓಡಾಡ್ತಾ ಇತ್ತು ಇಲ್ಲಿ ಆದಿಸುಬ್ರಹ್ಮಣ್ಯದ ಬಳಿ ಪಕ್ಕದಲ್ಲಿ ಜಾನಪ್ಪ ಅಂತೇಳಿ ಅವರ ಮನೆ ಇದ್ದರು ತೋಟದಲ್ಲಿ. ಹಾಗೆ ಅದು ಈಗ ಕ್ರಾಸಿಂಗ್ ಟೈಮ್, ಎಲ್ಲ ಕಡೆ ಓಡಾಡುವ ಜಾಗ. ಈಗ ಒಂದೊಂದು ಡಬಲ್ ಡಬಲ್ ಇರ್ತದೆ. ಈಗ ಕ್ರಾಸಿಂಗ್ ಟೈಮ್ ಕಾಳಿಂಗ ಸರ್ಪದ್ದು. ಮತ್ತು ನಾಗರಾವ್ದು ಕ್ರಾಸಿಂಗ್ ಆಗಿ ಈಗ ಮೊಟ್ಟೆ ಇಡಲಿಕ್ಕೆ ಟೈಮ್ ಆಗ್ತಾ ಬಂತು. ಈಗ ಕ್ರಾಸಿಂಗು ಕಾಳಿಂಗ ಸರ್ಪ. ಹಾಗೆ ಇಲ್ಲಿ ಒಂದು ಯಾರೂ ಇಲ್ಲ, ಅದಕ್ಕೆ ಒಂದು ಕಡೆಯಲ್ಲಿ ಇದೆ ಒಂದು 2000 ಇಸ್ವಿಯಲ್ಲಿ ಒಂದು ಒಬ್ಬರ ಮನೆಯಲ್ಲಿ ಒಂದು ಬಲೆಯಲ್ಲಿ ಹಾವು ಬಿದ್ದಿತ್ತು ಇದೇ ರೀತಿ. ಆವಾಗ ಅವರು ತುಂಬ ಇದು ಮಾಡ್ತಾಯಿದ್ರು, ಹಾವು ಸಾಯ್ತದೆ ಅಂತ. ಆಗ ನನಗೆ ಒಂದು ದೇವರು ಕೊಟ್ಟ ಗಿಫ್ಟು ಆಗಿ ಆಯಿತು. ಹಾಗೆ ನಾನು ಅದನ್ನ ಬಗ್ಗೆ ನಾನೇ ಸ್ವ ಇಚ್ಛೆಯಿಂದ ಕಲಿತೆ, ಏನಾಗಬಾರ್ದು ಅಂತ ಕಲಿಯುವ ಅಂತ ಒಂದು ಇಂಟ್ರೆಸ್ಟಿಂದ ಕಲಿತುಕೊಂಡೆ.